ಗರಗ ಹಂಗರಕಿ ನಡುವೆ ತುಪರಿ ಹಳ್ಳದ ದಂಡಿ ಮ್ಯಾಲೆ, ಗರಗ ಹಂಗರಕಿ ನಡುವೆ ತುಪರಿ ಹಳ್ಳದ ದಂಡಿ ಮ್ಯಾಲೆ, ಇಂಬು ನೋಡಿ ನೆಲೆಸಿದ ಸಾಂಬಗೆ ಬೆಳಗಿರಿ, ಇಂಬು ನೋಡಿ ನೆಲೆಸಿದ ಸಾಂಬಗೆ ಬೆಳಗಿರಿ, ಬೆಳಗಿರಿ ಆರತಿ ಎತ್ತಿ ಗರಗದ ಮಡಿವಳ ಸ್ವಾಮಿಗೆ, ಬೆಳಗಿರಿ ಆರತಿ ಎತ್ತಿ ಗರಗದ ಮಡಿವಳ ಸ್ವಾಮಿಗೆ, ಬೆಳಗಿರಿ ಬೆಳಗಿರಿ.
ಬೆಳಗಿರಿ ಧೂಪದಾರತಿ ಗರಗದ ಮಡಿವಳ ಸ್ವಾಮಿಗೆ, ಬೆಳಗಿರಿ ಧೂಪದಾರತಿ ಗರಗದ ಮಡಿವಳ ಸ್ವಾಮಿಗೆ, ಬೆಳಗಿರಿ ಬೆಳಗಿರಿ.
ಬಾಗಿಲ ತೆಗಿ ಬಾಪು, ಯಾಕೆ ನನ್ನ ಮ್ಯಾಲೆ ಕೋಪು? ಬಾಗಿಲ ತೆಗಿ ಬಾಪು, ಯಾಕೆ ನನ್ನ ಮ್ಯಾಲೆ ಕೋಪು? ಪರಿಪರಿಯಾಗಿ ಬೇಡಿದ ಮಡಿವಾಳ ಯೋಗಿ ಕಿತ್ತೂರ ಬಿಟ್ಟ ನಡೆದ. ಮಡಿವಾಳ ಯೋಗಿ ಕಿತ್ತೂರ ಬಿಟ್ಟ ನಡೆದ.
ಕಿತ್ತೂರ ನಾಡಿಗೆ ಕೆಡಗಾಲ, ಅರಮನೆಯಾತೋ ಬುಡಮೇಳ. ಕಿತ್ತೂರ ನಾಡಿಗೆ ಕೆಡಗಾಲ, ಅರಮನೆಯಾತೋ ಬುಡಮೇಳ.
ಮನದಾಗ ಮರ ಮರ ಮರಿಗಿ ಕಿತ್ತೂರ ಬಿಟ್ಟೊಂಟನ ಯೋಗಿ. ಕತ್ತಿ ಕರ ಉಳ್ಳ್ಯಾಡ ತಾವು ಅರಮನಿ ಹೋಗತೈತಿ ಹಾಳಾಗಿ. ನೊಂದಕೊಂಡು ಶಾಪ ಕೊಟ್ಟಾನ ಮಲ್ಲಮ್ಮನ ಬೆಳವಡಿ ಕಡೆ ಹೊಂಟಾನ. ಮಲ್ಲಮ್ಮನ ಬೆಳವಡಿ ಕಡೆ ಹೊಂಟಾನ.
ದಂಡ ಬಂದೈತಿ ಹಿಂಬಾಲ, ಯೋಗಿ ಹಿಡಿಯಾಕ ಆಗೈತಿ ಕಂಗಾಲ.
ದಂಡ ಬಂದೈತೆ ಹಿಂಬಾಲ, ಯೋಗಿ ಹಿಡಿಯಾಕ ಆಗೈತೆ ಕಂಗಾಲ.
ಬೆಳವಡಿಯಾಗ ಹಿಡದಾರ ಹೋಗಿ ಓದರ ಈರಣ್ಣನ ಗುಡಿಗಿ. ಒಳಗ ನುಗ್ಗಿಸಿ ಕೀಲಿ ಹಾಕಿ ಬಾಪುನ ಕರ್ಯಾಕ ಹೋದ್ರೋ ಕಿತ್ತೂರಿಗೆ. ಮಾಯಾ ಆಗ್ಯಾನೋ ಮಹಾಶರಣ, ಅಲ್ಲಿಂದ ಹಾರಿ ಸೊಗಲದ ಕ್ಷೇತ್ರಕ್ಕ ಹೋಗ್ಯಾನ. ಅಲ್ಲಿಂದ ಹಾರಿ ಸೊಗಲದ ಕ್ಷೇತ್ರಕ್ಕ ಹೋಗ್ಯಾನ.
ಬಾಪು ಬಂದ ನೋಡಿ ಹಲ್ಲ, ಕಿಸಗೊಂಡು ಹೊಳಿ ಹೋದ ಹೊಳಿಲಿಲ್ಲ. ಬಾಪು ಬಂದ ನೋಡಿ ಹಲ್ಲ, ಕಿಸಗೊಂಡು ಹೊಳಿ ಹೋದ ಹೊಳಿಲಿಲ್ಲ.
ಸೊಗಲದಿಂದ ಮತ್ತೆ ತಿರುಗಿ ಬೆಳವಡಿಗೆ ಬಂದಾನ ಯೋಗಿ. ಬಸಲಿಂಗನ ಮನಿತನ ಹೋಗಿ ಕೊಡ ತಗೊಂಡ ಹಾದೋ ಗುಡಿಗಿ. ಮಲ್ಲಯ್ಯನ ಗುಡಿ ಮ್ಯಾಲ ಹತ್ಯಾನ, ಕೊಡ ಬಾಗಿಸಿ ಬಂಗಾರದ ನಾಣ್ಯ ಸುರುವ್ಯಾನ. ಕೊಡ ಬಾಗಿಸಿ ಬಂಗಾರದ ನಾಣ್ಯ ಸುರುವ್ಯಾನ.
ಗುರುವಿನ ಆಟಕ ಕೊನೆಯಿಲ್ಲ, ಕೇಳಲೇನು ಮುಂದಿನ ಲೀಲಾ.
ಊರಾಗ ಫೇಮಸ್ ಜಾತ್ರೆ ಅನ್ಬೋದ. ಸುತ್ತಮುತ್ತ ಹಳ್ಳಿಗೆ ದೊಡ್ಡ ಜಾತ್ರೆ ಅಂತ ಹೇಳ್ಬೋದ. ಇಲ್ಲಿ ಎಲ್ಲಾ ಇಡೀ ಊರಂತ ಊರ ಜನನ ಸಂಭ್ರಮ ಪಡುವ ಜಾತ್ರೆ ಇದ ಗರಗ ಜಾತ್ರೆ ಅಂತ ಹೇಳ್ಬೋದ. ಈ ಗರಗ ಜಾತ್ರೆ ಇಡೀ ಸುತ್ತಮುತ್ತ ಹಳ್ಳಿಗೆ ಇದು ದೊಡ್ಡ ಜಾತ್ರೆ ಅಂತಾನೆ ಹೇಳ್ಬೋದ. ಇಲ್ಲಿ ಎಲ್ಲಾ ಊರಿನ ಸಂಭ್ರಮ. ಆ ಇಲ್ಲೆಲ್ಲಾ ಅಂದ್ರ ಬೇರೆ ಬೇರೆ ಪರಳಿಂದ ದೂರ್ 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 ಊರಿಂದನವರು ಬರ್ತಾರ. ಉಳವಿ ಜಾತ್ರೆ ಮುಗಿಸ್ಕೊಂಡ್ ಇದ್ ಮೂರ್ ದಿನಕ್ಕ ಇದ್ ದೊಡ್ಡ ಈ ಮೂರನೇ ಮೂರ್ ದಿನಕ್ಕ ಇದ ತೇರ್ ಇರ್ತೈತ್ರಿ. ಈ ತೇರ ಎಲ್ಲಾ ಊರ್ನವ್ರ ಸಂಭ್ರಮದಿಂದ ತೇರ್ ಎಳಿತಾರ.
ಆಮೇಲೆ ಇಲ್ಲಿದ ಹೇಳ್ಬೇಕಂದ್ರ ಫೇಮಸ್ ಜಾತ್ರೆ ಅಂತ ಹೇಳ್ಬೋದ. ನಾವು ವರ್ಷ ವರ್ಷ ನಾವು ಚಿಕ್ಕವರಿದ್ದಾಗಿಂದನೂ ಇಲ್ಲಿ ಇಷ್ಟ್ ದೊಡ್ಡವರಾದ್ರೂನು ಇಲ್ಲಿ ಬಂದು ಜಾತ್ರೆ ಮಾಡಾಕತ್ತೀವಿ. ನಮಗೆ ಈ ಫೇಮಸ್ ಜಾತ್ರೆ ಅಂತ ಹೇಳ್ಬೋದು ಇಲ್ಲಿದ ಜಾತ್ರೆ ಅಂತ ಹೇಳಿ. ಆಮೇಲೆ ಇಲ್ಲೆಲ್ಲ ಬಂದ್ ನಾವು ಗುಡಿಸ್ಲ ಹಾಕ್ತೀವಿ. ಅಂದ್ರ ಇಲ್ಲಿ ನಮ್ದು ಊರಲ್ಲ, ಬೇರೆ ಊರಿಂದ ಬಂದೀವಿ. ಇಲ್ಲಿ ಗುಡಿಸ್ಲ ಹಾಕಿ ನಾವು ಇಲ್ಲಿದ್ದು ಎರಡ್ ದಿನ ಜಾತ್ರೆ ಮುಗಿಸ್ಕೊಂಡು ಮತ್ತೆ ಮಾರ್ನಿಂಗ್ ನಾವು ಮಧ್ಯಾಹ್ನ ಅಂತ ಹೋಗ್ಬಿಡ್ತೇವೆ. ಆ ಹೆಸರು ಸುಷ್ಮಾ ದೇಮಣ್ಣವ್ರು, ಸಾಕೇನ್ ಕೊಡ್ತೀವಿ.
ಮತ್ತು ಗದಗ ಜಿಲ್ಲೆಯಿಂದ, ಅಖಂಡ ಧಾರವಾಡ ಜಿಲ್ಲೆಯಿಂದ ಎಲ್ಲ ಭಕ್ತರು ಬಂದಿದ್ದಾರೆ. ಸುಮಾರು ಒಂದು ಲಕ್ಷ, ಒಂದೂವರೆ ಲಕ್ಷದ ಮೇಲೆ ಭಕ್ತರು ಇಲ್ಲಿ ಆ, ಸೇರು ಜಮಾಯಿಸಿದ್ದಾರೆ. ರಥೋತ್ಸವ ಯಶಸ್ವಿಯಾಗಿ ನಡೀತಾ ಇದೆ. ಗುರು ಮಡಿವಾಳೇಶ್ವರರು ಪವಾಡ ಪುರುಷರು. ಅವರು ಕಿತ್ತೂರು ಚೆನ್ನಮ್ಮ ಆ, ಯ- ಏನು ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಮಡಿವಾಳೇಶ್ವರ ಪವಾಡ ಅತ್ಯಂತ ಏನು ಜನರಿಗೆ ತುಂಬ ಯಶಸ್ವಿ ಆ, ಏನು ಯಶಸ್ಸನ್ನು ಅವರ ಆಶೀ ಆಶೀರ್ವಾದದಿಂದ ಯಶಸ್ಸನ್ನು ಕಂಡಿದ್ದಾರೆ. ಮತ್ತು ನಮ್ಮ ಹುಬ್ಬಳ್ಳಿಯ ಸಿದ್ಧಾರೂಢರು ಆ, ಮತ್ತು ಆ, ನಮ್ಮ ಆ, ಮಡಿವಾಳೇಶ್ವರರು, ನಾಗಲಿಂಗರು ಸಮಕಾಲೀನರು. ಇವರ ಪವಾಡಗಳನ್ನ ಹೇಳಲಿಕ್ಕೆ ಒಂದು ಸಮಯ ಈಗ ಸಾಲದು. ಅವರ ಬಗ್ಗೆ ಎಷ್ಟೆಷ್ಟು ಪುಸ್ತಕಗಳಿದ್ದಾವೆ, ಆ ಪುಸ್ತಕಗಳನ್ನ ಓದಿದರೆ ಇವರು ಎಂಥ ಮಹಾನ್ ಏನು ಪವಾಡ ಪುರುಷರು ಅನ್ನೋದು ಗೊತ್ತಾಗ್ತದೆ.
ಸರ್, ಜಾತ್ರೆಗೆ ನೀವು ಎಲ್ಲಿಂದ ಬಂದಿರಿ?
ಇವತ್ತು ನಾನು ಜಾತ್ರೆಗೆ ಧಾರವಾಡದಿಂದ ಬಂದಿದ್ದೀನಿ. ಈಗ ಸುಮಾರು ಹತ್ತು ವರ್ಷಗಳಿಂದ ಇಲ್ಲಿ ಪ- ಜಾತ್ರೆಗೆ ತಪ್ಪಿಸದೆ ಬರ್ತೀನಿ ನಾನು. ಭ- ಆ, ಮಡಿವಾಳೇಶ್ವರ ದರ್ಶನ ಮಾಡಿ ವಾಪಸ್ ಹೋಗ್ತೀನಿ. ನನಗೇನೋ ಒಂದು ಅಮಿತಾನಂದ ಆಗ್ತದೆ. ನನಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ಸಂತೋಷದಲ್ಲಿ ಮುಳುಗಿ ಹೋಗ್ತೀನಿ. ಅದು ಭಗವಂತನ ಒಂದು ಆಶೀರ್ವಾದ ಅಂತ ತಿಳಿತೀನಿ. ಮಡಿವಾಳೇಶ್ವರು ಇವತ್ತು ಜಾಗೃತರಾಗಿದ್ದಾರೆ ಈ ಸ್ಥಳದಲ್ಲಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಮನಾಯಕ್ ಅಂತ ಹೇಳಿ. ನಾನು ರಿಟೈರ್ಡ್ ಜನರಲ್ ಮ್ಯಾನೇಜರ್, ಸಂಯುಕ್ತ ಕರ್ನಾಟಕ.
ಆಯ್ತು.